ಇಂಟರ್ನ್ಶಿಪ್ ನಾಗಿದ್ದೀನಿ ಅವ್ರಿಗೆ ಪ್ರಮೋಷನ್ ಆಗಿದೆ ಅಲ್ರಿ ಜಾಬ್ ಸಿಕ್ಕುತ್ತೆ ನಾನು ಇಂಟರ್ನ್ಶಿಪ್ ನಾಗಿದ್ದೀನಿ ಪ್ರಮೋಷನ್ ಓಕೆ ಧನ್ಯವಾದಗಳು ನಿಮ್ಗೆ ಶರಣ್ ಸರ್ ಸ್ವಲ್ಪ ಮುಂದೆ ಬನ್ನಿ ಸರ್ ಎಲ್ಲ ಅಭಿಮಾನಿ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ ಮೊದಲನೇದಾಗಿ ಇಡೀ ತಂಡಕ್ಕೆ ಮತ್ತೆ ಮಾಧ್ಯಮ ಸ್ನೇಹಿತರಿಗೆ ಎಲ್ರಿಗೂ ನಮಸ್ಕಾರ ಅಂಡ್ ಕಂಗ್ರಾಚುಲೇಷನ್ ಟೀಮ್ ಏಳು ಬಲೆ ಟ್ರೈಲರ್ ಬಹಳ ಚಂದ ಐತೆ ಅಂದ್ರೆ ಟೀಸರ್ ಮತ್ತೆ ಪೋಸ್ಟರ್ ಭಾಳ ಇಷ್ಟ ಆಗಿತ್ತು ನನಗೆ ಕಂಟೆಂಟ್ ಫಸ್ಟ್ ಪೋಸ್ಟರ್ ಅನಿಸ್ತು ಟೀಸರ್ ನೋಡಿದಾಗು ಚಂದ ಅನಿಸ್ತು ಇನ್ ಟ್ರೈಲರ್ ಬಹಳ ಇನ್ನೂ ಚಲೋ ಅನಿಸ್ತು ನನಗೆ ಒಂದು ಇಂಟೆನ್ಸ್ ಎಮೋಷನ್ಸ್ ಕಾಣಿಸುತ್ತೆ ಒಂದು ಮುದ್ದಾದ ಪೇರಿದೆ ಸಾಕಷ್ಟು ಒಂದು ಜರ್ನಿ ಇದೆ ಅಂದರೆ ಹೋರಾಟದ ಜರ್ನಿ ಇದೆ ಆ ಪ್ರೇಮಕತೆ ಜೊತೆಗೆ ತುಂಬ ಎಂಗೇಜಿಂಗ್ ಫ್ಯಾಕ್ಟರ್ಸ್ ಇದೆ ಒಳ್ಳೊಳ್ಳೆ ನಟರ್ ಇದಾರೆ ಒಳ್ಳೆ ಟೆಕ್ನಿಕಲ್ ಟೀಮ್ ಇದೆ ಪುನೀತ್ ಅದ್ವೈತು ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗಳಾಗಿ ಆ್ಯಂಡ್ ಒಳ್ಳೆ ಪಾತ್ರವರ್ಗ ಕಿಶೋರ್ ಸರು ದುನಿಯಾ ಟೈಮಿಂದನೂ ಬಿಗ್ಗೆಸ್ಟ್ ಇನ್ಸ್ಪಿರೇಷನ್ ಎಲ್ಲಾ ನಟರುಗಳಿಗೆ ನಮ್ಮ ಸತ್ಯ ಅವರು ಗುಂಡ್ರಗೋವಿ ಸತ್ಯ ಪಿಕ್ಚರ್ ಹಂಗೇನೆ ಕರೆಯಕ್ಕೆ ಇಷ್ಟ ನಮಗೆ ಪ್ರತಿಯೊಬ್ಬ ಪಾತ್ರಧಾರಿ ಮತ್ತೆ ನಮ್ಮ ನಾಗಾಭರಣ ಸರ್ ಆಗಿರಲಿ ತುಂಬಾ ಇಂಟ್ರೆಸ್ಟಿಂಗ್ ಕಾಸ್ಟಿಂಗ್ ಇದೆ ಕರ್ನಾಟಕ ಟೂರಿಸಂ ಡಿಪಾರ್ಟ್ಮೆಂಟ್ ಒಳಗೆ ಒಂದು ನಮಗೆ ಒಂದು ಟಾಕ್ಲೆ ಇದೆ ನಮ್ಮ ಕರ್ನಾಟಕ ಟೂರಿಸಮ್ಗೆ ಒನ್ ಸ್ಟೇಟ್ ಮನಿ ಮನಿವರ್ಡ್ ಅಂತ ಒಂದು ರಾಜ್ಯ ಹಲವು ಜಗತ್ತು ಸೊ ಈ ಸಿನಿಮಾದಾಗ ಇನ್ನೊಂದು ಜಗತ್ತು ನೋಡ್ತಿರ ಬಹುಶಃ ಎಲ್ಲ ನೂರ್ ನೂರ ಐವತ್ತು ಕಿಲೋಮೀಟರ್ಗೆಲ್ಲ ಈಗ ನಾನ್ ಮಾತಾಡತಿನ ಆ ಕಡೆ ಬಿಜಾಪುರ ಚಿತ್ರದುರ್ಗ ದಾಟಿದ್ರೆ ನಮ್ ಚೂರು ಹೋಗೈತಿ ಮಾತು ಬಾಗಲಕೋಟೆ ಬಿಜಾಪುರ ಗದಗ ಬೀದರ್ ದಂಕರು ಇನ್ ಈ ಕಡೆ ಮೈಸೂರು ದಾಟಿದ್ರಪ್ಪ ಮತ್ ಚೇಂಜ್ ಆಗೈತಿ ಮಾದಪ್ಪನ ಬೆಟ್ಟದ ಸುತ್ತ ಆಗ್ಲಿ ಚಾಮರಾಜನಗರ ಆಗಲಿ ಮ್ಯಾಪ್ ನೋಡ್ತೀರ ಅದ್ರಾಗ ಆ ಒಂದು ವರ್ಡ್ನ ಎಕ್ಸ್ಪ್ಲೋರ್ ಮಾಡಕತ್ತಾರೆ ಆಮೇಲೆ ಆ ಊರಿನ ನಿರ್ದೇಶಕರು ಬಂದು ಮಾಡೋದೈತಲ್ಲ ಪುನೀತ್ ಸರ್ನ ಅವ್ರು ಹೇಳ್ತಾರೆ ನಮ್ಮ ಊರಿನ ಕತೆ ಅಂತ ಅದು ಇನ್ನಷ್ಟು ಎಕ್ಸ್ಪ್ಲೋರ್ ಆಗ್ಬೇಕಾಗೈತಿ ನಮ್ಮ ಕಡೆ ಒಂದು ಭಾಗಕ್ಕೆ ಒಂದು ರೀಜನ್ಗೆ ಫಿಕ್ಸ್ ಆಗದೆ ಎಲ್ಲಾ ಕಡೆನೂ ಸಿನಿಮಾಗಳು ಬಂದಾಗಪ್ಪ ಅಂತಂದ್ರೆ ಅದೊಂದು ರಿಲೇಟಬಲ್ ಫ್ಯಾಕ್ಟರ್ ಜಾಸ್ತಿ ಆಗೈತಿ ಹೆಚ್ಚು ಹೆಚ್ಚು ನಮ್ಮ ನಾಡಿನ ನಾವೇ ಜಾಸ್ತಿ ನೋಡೋಂಗತಿ ಸೊ ಈ ಸಿನಿಮಾ ಇಂದ ಆ ಭಾಗದ ಒಂದು ಎಕ್ಸ್ಪ್ಲೋರೇಷನ್ ಬಹಳ ಚಲೋ ಆಗಿರ್ತದೆ ಅಂತ ಭಾವಿಸ್ತೀನಿ ಆಲ್ ದ ಬೆಸ್ಟ್ ಪುನೀತ್ ಅವರೇ ಅಂಡ್ ನಿರ್ಮಾಪಕರಿಗೂ ಕೂಡ ಶುಭಾಶಯ ಹೇಳಕ್ ಇಷ್ಟಪಡ್ತೀನಿ ಅಂಡ್ ತರುಣ್ ಸರ್ ನಾನು ಶರಣ್ ಸರ್ ಮತ್ತು ತರುಣ್ ಸರ್ ಇಲ್ಲಿ ಆದರೆ ನಾನು ಆಕ್ಚುಲಿ ರ್ಯಾಂಬು ಸಿನಿಮಾದೊಳಗೆ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೆ ನಾನು ಸಾಧಕ ಹೋಗಿಲ್ಲ ಸರ್ ಹಿಂದೆ ನಿಂತಿರ್ತೀನಿ ಒಂದು ದೊಡ್ಡ ದಂಡಿರ್ತದೆ ಆದ್ರೆ ನಾನು ಒಬ್ಬ ಇರ್ತೀನಿ ನಂಗೆ ಇದ್ದ ಒಂದು ಡೈಲಾಗಿತ್ತು ಆ ಡೈಲಾಗ್ನು ಹಿಂದಿರೋರು ನಂಗೆ ಒಂದು ಅರ್ಥ ಕೊಡಲಿ ನಂಗೊಂದು ಅರ್ಥ ಕೊಡಲಿ ಅಂತ ಅಷ್ಟು ಚಿಕ್ಕ ಕ್ಯಾರೆಕ್ಟರ್ ಅವಾಗಿಂದ ಇವತ್ತಿನವರೆಗೂ ನನಗೆ ಅಂದರೆ ಒಂದು ಜೂನಿಯರ್ ಆರ್ಟಿಸ್ಟ್ ಕ್ಯಾರೆಕ್ಟರ್ ಒಂದು ಎಕ್ಸ್ಟ್ರಾ ಅಂತಂಗ್ ಕರೀತೀವಿ ಅವಾಗೂ ಅದೇ ಪ್ರೀತಿಯಿಂದ ಮಾತಾಡ್ಸೋರು ಇವತ್ತು ಅದೇ ಪ್ರೀತಿಯಿಂದ ಇವೆಂಟ್ ಕರೆದ್ರು ಸರ್ ಥ್ಯಾಂಕ್ ಯು ಸೋ ಮಚ್ ನಿಮಗೂ ಒಳ್ಳೇದಾಗಲಿ ಆ್ಯಂಡ್ ಶರಣ್ ಸರ್ ನಿಮ್ಮನ್ನ ನಿಮ್ಮ ಜರ್ನಿ ಇದೆಯಲ್ಲ ಅಂದರೆ ಒಬ್ರು ಸಹ ಕಲಾವಿದರಾಗಿ ಒಬ್ಬರು ಹಾಸ್ಯ ಕಲಾವಿದರಾಗಿ ಆಮೇಲೆ ಒಬ್ರು ಹೀರೋ ಆಗಿ ಅದ್ಭುತವಾದ ಕಲಾವಿದರು ನೀವು ನಿಮ್ ನಿಮ್ಮ ಜೊತೆಗೆ ಸ್ಟೇಜ್ ಶೇರ್ ಮಾಡ್ಕೊಳ್ಳೋದು ಬಹಳ ಖುಷಿ ಆಗ್ತದೆ ಆ್ಯಂಡ್ ಧನಂಜಯ್ ಥ್ಯಾಂಕ್ ಯು ಸರ್ ಆ್ಯಕ್ಚುಲಿ ಧನೋನ್ ಕರೆದಿದ್ದಕ್ಕೆ ಲಾಸ್ಟ್ ಟೈಮ್ ಬಿಟ್ಟಾಗಿದ್ದು ಮದ್ವೆಗೆ ಸರ್ ಮದುವೆ ಆದ್ಮೇಲೆ ಸಿಕ್ಕೇ ಇಲ್ಲ ಮೊದಲು ಯಾವಾಗಾದ್ರೂ ಫೋನ್ ಮಾಡಬಹುದಾಗಿತ್ತು ಸರ್ ಈಗ ಹತ್ತು ಗಂಟೆ ಮೇಲೆ ಫೋನ್ ಮಾಡೋಕ್ಕಾಗಲ್ಲ ಫೋನ್ ಕನೆಕ್ಟೇ ಆಗಲ್ಲ ನೀವು ಮದುವೆ ಆಗಿರಲ್ಲ ರಾಂಗ್ ರಾಂಗ್ ನಂಬರ್ ಸಾರಿ ಮೋಸ್ಟ್ಲಿ ಬ್ಯಾಚುಲರ್ತನ ಸ್ನೇಹಿತ ಮದುವೆ ಆದಾಗ ಹೆಂಗಿರ್ತದೆ ಅಂತ ಅನ್ಕೊಂಡು ಕನೆಕ್ಟೇ ಆಗಲ್ಲ ಅದು ಹತ್ತು ಗಂಟೆ ಮೇಲೆ ಸೊ ಯು ಸೋ ಮಚ್ ದನು ಫಾರ್ ಫಾರ್ ಹಿಯರ್ ದ ಟೀಮ್ ಪ್ರಿಯಾಂಕಾ ಅವರೇ ಮಹಾನಟಿಯಲ್ಲಿ ನೀವು ಅಂದರೆ ನಾವು ಒಂದು ಐದಾರು ಸಿನಿಮಾ ಮಾಡಿ ಎಷ್ಟು ರೀಚ್ ಆಗಿರ್ತೀನಲ್ಲ ನೀವು ಮಹಾನಟಿಯಿಂದ ಅಷ್ಟು ನಮಗಿಂತ ಡಬಲ್ ಟ್ರಿಪಲ್ ರೀಚ್ ಆಗಿರಿ ಮನೆ ಮನೆಯನ್ನು ತಲುಪ್ ನೀವು ಆ ರಿಯಾಲಿಟಿ ಶೋದ ಕೆಲವೊಂದಿಷ್ಟು ಎಪಿಸೋಡ್ಸ್ ನೋಡಿ ನಾನು ಚಂದ ಇರೋದು ಅದ್ರ ಚಂದಾಗಿ ಆಕ್ಟಿಂಗ್ ಮಾಡೋದು ಇದು ಬಹಳ ರೇರ್ ಕಾಂಬಿನೇಷನ್ ನಿಮ್ಗೆ ಐತಿ ಆಲ್ ಬೆಸ್ಟ್ ನಿಮಗೆ ರಾಣಾ ಮೊದಲೇ ಪಿಕ್ಚರ್ ಇಂದನೇ ಕಂಪ್ಲೀಟ್ ಅಂದ್ರೆ ಎಲ್ಲ ರೀತಿಯ ತಯಾರಾಗಿ ಬಂದಂತವರು ನಾನು ಫಸ್ಟ್ ಪಿಕ್ಚರ್ ನೋಡಿದಿಕ್ಚರ್ ಅಲ್ಲಿ ಇಷ್ಟು ಅದ್ಭುತವಾಗಿ ಅಭಿನಯಿಸ್ತಾರೆ ಡಾನ್ಸ್ ಮಾಡ್ತಾರೆ ಸ್ಟಂಟ್ಸ್ ಮಾಡ್ತಾರೆ ಅನ್ಕೊಂಡು ಅಂಡ್ ಈ ಸಿನಿಮಾ ಇನ್ನಷ್ಟು ಡೆಪ್ ನಿಮ್ಮನ್ನ ಆಕ್ಟರ್ ಕರ್ಕೊಂಡು ಹೋಗುತ್ತೆ ಅನ್ಕೊಂಡು ಭಾವಿಸ್ತೀನಿ ಅಂಡ್ ಆಲ್ ದ ಬೆಸ್ಟ್ ಇಡೀ ತಂಡಕ್ಕೆ ಶುಭವಾಗಲಿ ಯಾವತ್ತೂ ಮಾದಪ್ಪನ ಬಟ್ಟ ಹತ್ತ ಕಾಲು ಕಾಲಕತ್ ಹೇಳ್ತಾರೆ ಏ ಹೋಗೇನ್ರಿ ಹೋಗೇನ್ರಿ ಅಂತ ಅನ್ಕೊಂಡು ಆ ಮಾದಪ್ಪನ ಆಶೀರ್ವಾದ ಆಲ್ರೆಡಿ ಪಿಕ್ಚರ್ ಹೋಗೇ ಅನ್ಕೊಂಡು ಮುಂದಕ್ಕೆ ಹೋಗೋಣ ಗೆಲುವಾಗ್ಲಿ ಶುಭ ನಮಸ್ಕಾರ